Hi friends, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತು ಹಾಗಲಕಾಯಿ ತಗೊಂಡಿದ್ದೆ. ಅದು ತುಂಬ ಎಳಸಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತಗೊಂಡೆ. ಒಂಚೂರು ಉಳುಕು ಅಂತಲೇ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಅದನ್ನ ಫಸ್ಟಾಗಿ ನಾನು ನೀಟಾಗಿ ತೊಳ್ಕೊಂಡು ಆಮೇಲೆ ಸಣ್ಣದಾಗಿ ಹಚ್ತಾಯಿದ್ದೀನಿ. ನಾನು ಹಚ್ತಾ ಇರಬೇಕಾದ್ರೆ ನನ್ನ ಮಗಳು ಮಧ್ಯೆ ಮಧ್ಯ ಕೀಟ್ಲೆ ಮಾಡ್ತಾಯಿದ್ಲು. ನಾನು ಇದೇನಿದು ಸೌತೆಕಾಯಿನ ಸೌತೆಕಾಯಿನ ಅಂತ ಹೇಳ್ತಿದ್ಲು. ನಾನು ಹೌದು ತಿನ್ನೋಡು, ತುಂಬ ಚೆನ್ನಾಗಿದೆ ತಿನ್ನೋಡು ಅಂತ ಹೇಳ್ತಿದ್ದೆ. ಅವಳು ಅವಳಿಗೆ ಕೈನೇ ಗೊತ್ತಾಗಿಲ್ವೇನೋ, ಒಂದು ಪೀಸ್ ತಗೊಂಡು ತಿಂದಳು. ಚೆನ್ನಾಗಿದೆ ಮಮ್ಮಿ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ನಾನು ತಿನ್ನು ತಿನ್ನು ಇನ್ನೂ ಚೆನ್ನಾಗದ ಅಂತ ಹೇಳ್ದೆ. ಮಧ್ಯದಲ್ಲಿ ಟಿ ವಿ ಹಾಕಿದ್ನಲ್ಲ, ಒಂದು ಸಾಂಗ್ ಬಂತು, ಅದರಲ್ಲಿ ನಾವು ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ದೋ. ಇದೇ ಥರ ನಾನು ಏನಾದರೂ ಒಂದು ಡ್ಯಾನ್ಸ್ ಮಾಡ್ತಾ ಸುಮ್ಮನೆ ಖುಷಿ ಪಡ್ತಾ ಇರ್ತೀವಿ ನಾವಿಬ್ಬರು ಅಷ್ಟೇ. ಅಂದರೆ ಮಕ್ಕಳನ್ನ ಖುಷಿ ಖುಷಿಯಾಗಿ ಇರಿಸ್ಬೇಕಂತೆ, ಹಾಗಾಗಿ ನಾನು ಅವಳ ಜೊತೆ ಡ್ಯಾನ್ಸ್ ಮಾಡ್ತಾಯಿರ್ತೀನಿ. ಈ ಹಾಗಲಕಾಯಿನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಸಣ್ಣಗೆ ಕಟ್ ಮಾಡಿಬಿಟ್ಟು ಈಚೆ ನಾನು ಒಣ ಒಣಗಲಿಕ್ಕೆ ಮಡಗಿದೆ. ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಈಚೆ ಒಣಗಲಿಕ್ಕೆ ಮಡಗಿದೆ. ಈಗ ಸ್ವಲ್ಪ ಆರಿದೆ ನೋಡಿ, ಸ್ವಲ್ಪ ಡ್ರೈ ಆಗಿದೆ. ಹಾಗೆ ನಂದು ಗಾರ್ಡನ್ ತೋರಿಸ್ತೀನಿ. ಇದೊಂದು ನೋಡಿ ಕರಿಬೇವಿನ ಗಿಡ. ಈ ಕರಿಬೇವಿನ ಗಿಡಕ್ಕೆ ಒಂದು ಏಳು ವರ್ಷ ಆಗಿದೆ, ಅದು ಮೇಲಕ್ಕೆ ಬರಲಿಲ್ಲ. ಹೆಂಗೆ ನಟ್ಟಿದ್ದೀನಿ ಹಂಗೆ ಇದೆ, ಉದ್ದನೇ ಬೆಳೀತಾ ಇಲ್ಲ. ಇಲ್ಲೊಂದು ಮೂರು ಗುಲಾಬಿ ಗಿಡ ಇದೆ, ಅದ್ರ ಮಧ್ಯದಲ್ಲಿ ಯಾವ್ಯಾವ ಗಿಡಗಳೆಲ್ಲ ಬಂದ್ಬಿಟ್ಟಿದೆ. ಆ ವೀಳ್ಯದೆಲೆ ಬಂದ್ಬಿಟ್ಟು ಪಕ್ಕದ ಮನೆಯವ್ರದ್ದು. ಇಲ್ಲೊಂದು ಗುಲಾಬಿ ಗಿಡ ನೆಟ್ಟಿದ್ದೀನಿ. ಇದು ನೋಡಿ ಸೇವಂತಿ ಗಿಡ, ಗಿಡ ಒಣಗೋಗಿ ಅದ್ರ ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ಚಪಾತಿ ಕಲಿಸ್ತಾ ಇದ್ದೀನಿ. ಚಪಾತಿ ಜೊತೆಗೆ ಸ್ವಲ್ಪ ಅನ್ನನೂ ಮಾಡ್ಕೊಳ್ತೀನಿ. ಆಮೇಲೆ ಹಾಗಲಕಾಯಿ ಬೆಳಿಗ್ಗೆ ಕಟ್ ಮಾಡಿದ್ನಲ್ಲ, ಅದನ್ನ ಗೊಜ್ಜು ಮಾಡಬೇಕು. ಮೊದಲು ಚಪಾತಿ ಕಲಸಿ ಇಟ್ಬಿಡೋಣ ಅಂತ ಕಲಿಸ್ತಾ ಇದ್ದೀನಿ.
ಹಸಿಟ್ಟು ಕಲಸಿ ಇಟ್ಬಿಟ್ರೆ ಅದ್ರ ಪಾಡಿಗೆ ಅದು ಉನಿತಾ ಇರುತ್ತೆ, ನಾವು ಬೇರೆ ಏನಾದ್ರು ಕೆಲಸ ಮಾಡ್ಕೋಬೋದಲ್ವ. ಕಲಸಿ ಇಟ್ಟಿದ್ದೀನಿ, ಇದು ನನಿತಾ ಇರಲಿ ಅಷ್ಟೋ ತನಕ. ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸೈಡಿಗೆ ಮಡಗ್ಬಿಡೋಣ. ಫ್ರೆಂಡ್ಸ್, ಈಗ ಅನ್ನ ಕೂಗ್ಸಿದ್ದೀನಿ. ಈ ಕಡೆ ಸೈಡು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗಲಕಾಯಿನೂ ಹುರಿದು ಬಿಡ್ತೀನಿ ಈಗ. ನೋಡಿ ಎಷ್ಟದ ಇಷ್ಟದ ಬಾ ಹಾಗಲಕಾಯಿ. ಇದನ್ನಾಗ ನೀಟಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿದ್ರೇ ಅದು ಅದ್ರ ಕೈ ಎಲ್ಲ ಹೋಗೋದು. ಉಡಿ ಉಪ್ಪು ಹಾಕೊಬಿಡೋಣ. ಫ್ರೆಂಡ್ಸ್, ಈಗ ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು ಆಗಿದೆ. ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ ಈಗ. ಹಾಗಲಕಾಯಿ ಗೊಜ್ಜು ಸಖತ್ತಾಗಿ ಬಂದಿದೆ. ನಾನು ಹಾಗಲಕಾಯಿ ವಿಡಿಯೋ ಯಾಕೆ ಮಾಡಿಲ್ಲ ಅಂದ್ರೆ, ನಾನು ಮೊದಲೇ ಒಂದು ಬ್ಲಾಗಲ್ಲಿ ಹಾಕಿದ್ದೀನಿ ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದಂತ ಮೊದಲೇ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದಕ್ಕಾಗಿ ಈಗ ನಾನು ಮಾಡಲಿಲ್ಲ. ಇನ್ನು ನಮ್ಮ ಮನೆಯವ್ರಿಗೆ ಕೊಡೋಣ ಬನ್ನಿ. ಹ್ಞೂ ತಗ.
ತಿನ್ನು.
ರೊಟ್ಟಿ ಹಾಲು ಹಾಕಿಸ್ಕೊಂಡ್ ತಿಂತೀನಿ ಮಮ್ಮಿ. ರೊಟ್ಟಿ ರೊಟ್ಟಿ ಹಾಕೊಡು.
ಹೇಗಿದೆ?
ಹಾ.
ಚೆನ್ನಾಗಿದೆ.
ಹ್ಞೂ.
ಬಿಡ್ತಾಳೆ ಅದು ಕರ್ಕೊಂಡು ಅವಳೆ. ಗೊಜ್ಜು ಬೇಕು ಮಗಳ?
ಕೊಡ್ಕೊ ಕೊಡ್ಕೊ.
ಗೊಜ್ಜಿಸ್ಕ.
ಇಲ್ಲೇ ಇಲ್ಲಿ ಗೊಜ್ಜುಗಳು. ನಾನೇ ನಾನು.
ಬಿಸಿ.
ಇಲ್ಲ.
ಬಿಸಿ ಇದೆ.
ಸಾಕು.
ಸಾಕ್ಬಿಡು, ನೀನು ತಿನ್ನಲ್ಲ ಅಷ್ಟು.
ಮಮ್ಮಿ, ನೀರು ಕೊಡು.
ತಿಂದೆ ಇಲ್ಲ, ಇನ್ನು ನೀರು ಕೇಳ್ತಿದ್ಯಾ? ಫಸ್ಟ್ ತಿನ್ನು.
ಆಗಲ್ ಕೈ ಬೇಡ, ಇದು ತಿನ್ನಲ್ಲ ನಾನು.
ಯಾಕೆ ತಿನ್ನಲ್ಲ? ಹಾಗಲಕಾಯಿ ಹಸಿದೆ ತಿಂದಿದ್ದಾಳೆ, ಗೊಜ್ಜು ತಿನ್ನಲ್ವಂತ.
ನಾನು ಹಾಲು ಹಚ್ಕೊಂಡು ತಿಂತೀನಿ.
ಆ.
ಹಾಲು.
ಏ ಛೀ, ಹಂಗೆ ಮಾಡಬಾರ್ದು. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೂ ಇಷ್ಟ ಇದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೊಬ್ಬರು ಕಳಿಸಿ.
Thank you friends.